ವೀಕ್ಷಕರೇ, ಈಗ ಬಹಳ ಮುಖ್ಯ ಅಂತಂದ್ರೆ, ಅಪ್ಪ ನೀರು ಒಯ್ದು ಬಿಟ್ರು ನಮ್ಮ ಗೌಡ್ರು, ಟೇಸ್ಟ್ ಇಲ್ದಂಗೆ ಮಾಡ್ತಾರೆ.
ಏ ಇಲ್ಲ ಇಲ್ಲ ಇಲ್ಲ, ಅದೇನು ಬೇಯ್ಬೇಕಲ್ಲ.
ಅಯ್ಯಯ್ಯೋ, ಹಾ ಇರಲಿ. ಆ ಚಿಕನ್ ಅರ್ಧ ಬರ್ಧ ಮುಕ್ಕಾಲು ಭಾಗ ಬೆಂದು ಹೋಗಿದೆ. ಈಗ ಒಂದು ಕೊತ್ತಿಮೀರಿ ಸೊಪ್ಪು.
ಒಂದ್ ಒಂದ್ ಮೇಲ್ಗಡೆ ಒಂದು ಪಾತ್ರೆ ತಗೊಂಡ್ಬಿಡ ಏನೇ ಮನ ಮುಚ್ಚಕ್ಕೆ ಬೇಯ್ಕೊಳ್ಳಿ ಸ್ವಲ್ಪ.
ಎಸ್ ವೀಕ್ಷಕರೇ, ಈಗ ನೋಡ್ಬೋದು ತಾವು.
ಅಲ್ಲ, ಪಾತ್ರೆನ ಪ್ಲೇಟಾ?
ಆಹಾ, ಅದನ್ನ ಅದನ್ನ ನೋಡ್ರಿ, ಆ ಕಲ್ಲರ್ ನೋಡ್ರಿ, ಆ ಕೊತ್ತಿಮೀರಿ ಸೊಪ್ಪು ಮೇಲೆ ಹಾಕ್ತಾ ಇದ್ರೆ ಅದ್ರ ಫೀಲ್ ನೋಡ್ರಿ.
ಪ್ಲೇಟ್ ಪ್ಲೇಟ ಮುಚ್ಚಕ್ಕೆ.
ಏನೇ ಹೇಳಿ ನೀವು ನೋಡಿ. ಎಸ್, ಹಾಕೊಂಬಿಡ್ರಿ ಕೊತ್ತಿಮೀರಿ ಸೊಪ್ಪು. ಫ್ರೆಂಡ್ಸ್, ಈಗ ನಾವು ಕೊತ್ತಿಮೀರಿ ಸೊಪ್ಪಲ್ಲ, ಪುದೀನ ಸೊಪ್ಪನ್ನ ಕಟ್ ಮಾಡ್ತಾ ಇದ್ದೇವೆ.
ಏ ಪುದೀನ ಇದೆ.
ಎಸ್, ಇವತ್ತು ನಾವು ಪ್ಯೂರ್ಲಿ ಬ್ಯಾಚುಲರ್ಸ್ ಹುಡುಗರುಗಳಿಗೆ ಏಳು ಮಾಡಿಸಿದಂಥ ಫುಡ್ಡನ್ನು ಮಾಡೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ಹೆಂಗೆ ಹಾಗೆ
ಹಾ ಹಂಗೆ. ಹ್ಮ್ ಇವಾಗ ನಾವು ಸದ್ಯಕ್ಕೆ ಪಾತ್ರೆ ಇಟ್ಟಿದ್ದೀವಿ.
ಪಾತ್ರೆ. ಎಸ್, ಗ್ಯಾಸ್ ಉರಿತಾ ಇದೆ ನೋಡಿ, ಪಾತ್ರೆ ಇಟ್ಟಿದ್ದೀವಿ.
ಸಿನಿಮಾದಲ್ಲಿ ಹೇಳೋ ಥರ ಹೇಳ್ತಾ ಇದೀವಿ.
ಹೌದೌದು, ಖಂಡಿತವಾಗಿ ಖಂಡಿತ ಖಂಡಿತವಾಗಿ.
ಪಾತ್ರೆ ಬೆಂಕಿ ಹಚ್ಚಿದ್ದೇವೆ. ಇವಾಗ ಎಣ್ಣೆ ಹಾಕೊಳ್ತೇವೆ.
ಹ್ಞೂ ನಾವು ಸನ್ಪ್ಯೂರ್ ಎಣ್ಣೆನೇ ಯೂಸ್ ಮಾಡೋದು, ಯಾಕೆಂದರೆ ಆರೋಗ್ಯ ಶುದ್ಧಿಯಾಗಿರಬೇಕು ಅಂತಂದರೆ ನಾವು ಬೇರೆ ಬೇರೆ ಇದೆಲ್ಲ ಯೂಸ್ ಮಾಡಬಾರ್ದು ಅನ್ನೋದು ಉದ್ದೇಶ ಸ್ನೇಹಿತರೆ.
ಹ್ಮ್ ಹ್ಮ್ ಎಸ್
ಎಸ್, ಎಣ್ಣೆ ಹಾಕ್ಕೊಂಡ್ವಿ.
ಹ್ಮ್ ಸ್ವಲ್ಪ ಅದು ಬಿಸಿ ಆಗಬೇಕು.
ಎಸ್, ಎಣ್ಣೆ ಬಿಸಿ ಆದಮೇಲೆ ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದೆ, ರೆಡಿ ಇದೆ, ಅಚ್ಚಲಾಗಿ ರೆಡಿ ಇದೆ. ಏ ಒಂದು
ಇದು ಅಚ್ಚಿನ ಟೇಸ್ಟ್ ಮಾಡ್ತಾರೆ.
ಒಂದು ಇಟ್ಕೊಳ್ಳೋಕೆ ಬಟ್ಟೆ
ಬಟ್ ನೋಡ್ಬೋದು, ಪಳ್ಳ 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 ಅಂತ ಇದೆ ಅಚ್ಚಲಾಗಿ.
ಆ ನಂತರ ಈರುಳ್ಳಿ ಹಾಕೋಬೇಕಾಗುತ್ತೆ ನೋಡಿ.
ವೀಕ್ಷಕರೇ,
ಸ್ವಲ್ಪ ಚಿಟಪಟ ಅಂದ ತಕ್ಷಣ ಈರುಳ್ಳಿ ಹಾಕಬೇಕು.
ಇನ್ನೊಂದು ಸ್ವಲ್ಪ ಚಟಪಟ ಅನ್ಬೇಕಾಗಿತ್ತು, ನಮ್ಮ ಗೌಡ್ರು ಅರ್ಧಕ್ಕೆ ಹಾಕ್ಬಿಟ್ರು. ಇರಲಿ, ಪರವಾಗಿಲ್ಲ.
ಹ್ಮ್ ಕಣ್ಣಿಗೆ ಎಗರುತ್ತೆ ಅಂತ ಅಷ್ಟೇ. ನಾನು ಯಾಕೆ ನಾವು ಬ್ಯಾಚುಲರ್ ಅಲ್ವಾ, ಲೋ ಇದ್ರಲ್ಲೆಲ್ಲ ನಮಗೆ ಅಭ್ಯಾಸ ಎಲ್ಲ ಬಟ್ಟೆ ತಗೊಂಡ್ಬಿಡ,
ಹೌದೌದೌದು. <laughs> ಹ್ಮ್ ಎಸ್, ಈಗ ನಾವೊಂದು ಸ್ವಲ್ಪ ಪುದೀನ, ಅದು ಆ ಸ್ಮೆಲ್ ಬರಬೇಕು ಅನ್ನೋ ಸಲುವಾಗಿ ಒಂದೇ ಒಂದು ಸ್ವಲ್ಪ ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು ಪುದೀನನ.
ಇದೆಲ್ಲ ಲೇಡೀಸ್ ಮಾಡೋದು. ಪುದೀನ ಪುದೀನ next
ಎಸ್, ಈಗ ನೋಡಿ ಆನಿಯನ್ನ ಎಲ್ಲಾನು ಹಾಕ್ಕೊಂತೇವೆ. ಈಗ ಫಸ್ಟ್ ಆನಿಯನ್ ಯಾಕೆ ಆನಿಯನ್ನೇ ಫ್ರೈ ಮಾಡ್ಕೋಬೇಕು ಅಂತಂದ್ರೆ ಕಾರಣ ಇಷ್ಟೇ ವೀಕ್ಷಕರೇ, ಬೇರೆ ಇನ್ನೇನಿಲ್ಲ.
ಫಸ್ಟ್ ಆನಿಯನ್ ಫ್ರೈ ಮಾಡ್ಕೋಬೇಕು, ಬೇಯ್ಬೇಕು ಅಂತ ಅಷ್ಟೇ, ಬೇಯ್ಬೇಕು ಅಂತ.
ಆನಿಯನ್ನು ಗಟ್ಟಿ ಇರೋದ್ರಿಂದ ಬೇಯಬೇಕು, ಹಾಗಾಗಿ.
ಹ್ಮ್
ಎಸ್ ಗೌಡ್ರೆ, ಅದಾದ್ಮೇಲೆ ಆನಿಯನ್ ಆದ್ಮೇಲೆ
ಆನಿಯನ್ ಆದ್ಮೇಲೆ ನಮಗೆ ಪುದೀನ ಹಾಕೋಬೇಕು.
ಪುದೀನ.
ಸ್ವಲ್ಪ ಇದು ಫ್ರೈ ಆಗಲಿ.
ಎಸ್, ಇದು ಫ್ರೈ ಆಗ್ತಾ ಇರುತ್ತೆ. ಈಗ ಹಂಗೆ ಅಲ್ಲಾಡಿಸ್ಬೇಕು ನೋಡಿ, ರಾಹುಲ್ಲ ಅಳ್ಳಾಡ್ಸಪ್ಪ ಅನ್ನೋದು ಅವಾಗ.
ಹೆಂಗ್ ಬೇಕಾದ್ರೆ ಅವ್ರು ಹೆಂಗ್ ಬೇಕಾದ್ರೂ ಅಲ್ಲಾಡಿಸ್ಕೊಳ್ಳಿ, ಒಟ್ಟ ಫ್ರೈ ಫ್ರೈ ಒಟ್ಟ ಫ್ರೈ ಆಗಬೇಕು.
ಎಸ್, ನಿಮ್ಗೆ ಹೆಂಗ್ ಬೇಕೋ ಹಂಗೆ ಅಳ್ಳಾಡಿಸಿ. ನಾವೊಂದು ಸ್ವಲ್ಪ ಅಳ್ಳಾಡಿಸ್ತೀವಿ, ನಾವು ಫ್ರೈ ಆಗೋವರೆಗೂ ಅಳ್ಳಾಡಿಸ್ತೀವಿ.
ಇದು ಬೆಂಕಿ ಫುಲ್ ಇದೆಯಲ್ಲ
ಹಾ, ಇಟ್ಟಿದ್ದೀವಿ. ಬೆಳಕು ಕಣ್ಣ ಮುಂದೆ ಇರೋದೆಲ್ಲ ಕಾಣ್ತದೆ ಅನ್ನೋ ಥರದಲ್ಲಿ ಇಟ್ಟಿದ್ದೇವೆ ಆಕ್ಚುಲಿ.
ಎಸ್ ನೋಡಿ, ಇದು ಬೇಯ್ತಾ ಇದೆ.
ಇದು ಮನು,
ಈಗ
ಅಕ್ಕಿ ಅದು ಎಷ್ಟು ಚ ಇದಿದೆ ಲೆಕ್ಕ ಹಾಕ್ಬಿಟ್ಟು ಹಾಕು.
ಅದು ಎಷ್ಟು ಗ್ಲಾಸ್ ಹಾಕೋಣ ಅಂತ.
ಹಾ, ಎಷ್ಟು ಗ್ಲಾಸ್ ಇದೆ?
ಒಂದೆರಡು ಹಾಕಪ್ಪ, ಒಂದು ಮೂರು ಜನ ಇದ್ದೀವಿ, ಎರಡು ಹಾಕು.
ಹಾಂ,
ಕೆಳಗಡೆ ಮಡಿಕೊಂಡು ಹಾಕು, ಅದ್ರಾಗ ಚೆಲ್ಬಿಟ್ಟು ಆಮೇಲೆ.
ಎಸ್, ಹತ್ ಕಡೆಗೆ ಅನ್ನ ಕೂಡ ಹಾಕ್ತಾ ಇರುವಂಥದ್ದು.
ಹ್ಮ್
ನಾವು ಸೋನಾ ಮಸೂರಿನೇ ಯೂಸ್ ಮಾಡ್ತೀವಿ.
ಓಕೆ, ಈಗ ಸ್ವಲ್ಪ ಕಟ್ ಮಾಡು, ಇದು ಫ್ರೈ ಆಗಲಿ.
ಹಂಗೆ ನೀವೇ ಮಾಡಬೇಕು.
ಓ
ಇನ್ನು ನೋಡಿ ಇಲ್ಲಿ ಸಿಚುವೇಶನ್ ಹೆಂಗೆ, ಯಾವ ಕೈಯಲ್ಲಿ ಮಾಡೋಣ. ನಾನು ಇನ್ನೊಂದೇನಾದರೂ ಇದ್ದರೆ ಮೂರನೇ ಕೈಯಲ್ಲಿ ಮಾಡ್ತಾ ಇದ್ದೆ.
ಹಾಂ, ಇರು
ಹಾಗಾಗಿ ನೋಡಿ ವೀಕ್ಷಕರೇ, ಒಂದೆರಡೇ ಎರಡು ಟೊಮೊಟೊ ಹಾಕೊಂಡಿದ್ವಿ,
ಸ್ವಲ್ಪ ಇದು ಯೆಲ್ಲೋ ಕಲರ್ ಬರ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ನಾವು.
ಅದೆಲ್ಲೋ ಬರಲೇಬೇಕದು.
ಹ್ಮ್ ಯೆಲ್ಲೋ ಬಂದ್ರೆ ಓಕೆ ಮಗ.
ಹ್ಮ್
ನೆಕ್ಸ್ಟ್ ನೀನು ಟೊಮೊಟೊ ಹಾಕಬಹುದು, ನೆಕ್ಸ್ಟ್ ಪುದೀನ ಹಾಕಬಹುದು, ಆಮೇಲೆ ಟೊಮೊಟೊ ಹಾಕಬಹುದು. ಹಾ,
ಅವರವರ ಅನುಕೂಲಕ್ಕೆ ತಕ್ಕಂತೆ.
ಇಲ್ಲ ಇಲ್ಲ, ಅದಕ್ಕೊಂದು ರೂಲ್ಸ್ಗಳಿದೆ, ಹೇಳ್ತೀನಿ ನಾನು.
ಹೌದಾ?
ಹ್ಮ್ ಹ್ಮ್ ಈಗ ನೋಡಿ, ಇದು ಹಾಕಿದ್ಮೇಲೆ ನಾವು ಪುದೀನ, ಹಾಂ ಓಕೆ.
ರೂಲ್ಸ್. ಎಸ್ ಗೌಡ್ರೆ, ಒಂದೇ ಒಂದು ನಿಮಿಷ. ಎಸ್ ಹೇಳಿ ಗೌಡ್ರೆ.
ಅಲ್ಲ, ಈಗ ನಾವು ಈರುಳ್ಳಿ ಹಾಕ್ತೀವಿ, ಈರುಳ್ಳಿ ಹಾಕಿದ್ಮೇಲೆ ಪುದೀನ ಹಾಕಬೇಕು.
ಯಾ ಓಕೆ,
ಪುದೀನ ಹಾಕೊಂಡ್ಮೇಲೆ ನಮ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ ಹಾಂ ರೆಡಿ ಮಾಡ್ಕೊಂಡಿರ್ತೀವಿ, ಅದು ಹಾಕಬೇಕು, ಫ್ರೈ ಮಾಡ್ಕೋಬೇಕು.
ಭಾಳ ಮುಖ್ಯ ಆಗುತ್ತೆ.
ಅದಾದ ನಂತರ ಟೊಮೊಟೊ ಹಾಕಬೇಕು. ಎಲ್ಲ ಒನ್ ಬೈ ಒನ್ ಮಾಡ್ತಾ ಹೇಳ್ತಾ ಹೊರಡ್ತೀನಿ.
ಎಸ್
ಆ್ಯಕ್ಚುಲಿ ಅದಕ್ಕೊಂದು ರೂಲ್ಸ್ ಇದೆ, ನೀವು ಕೇಳಬಹುದು ಏನು ಮಗ ನೀವು ಬ್ಯಾಚುಲರ್ಸ್ಗಳು ಏನು ಮಾಡ್ತೀರೋ ಅಂತ. ಆದರೆ ಮಾಡಿದ ಮೇಲೆ ಹೇಳಿ ನೀವು, ನಾವು ಚಿಕನನ್ನು ಚಿಕನ್ ಮಸಾಲವನ್ನು ಹೇಗೆ ಮಾಡ್ತೀವಿ ಅಂತ. ಸೊ ಬಾಯಲ್ಲಿ ಈಗಲೇ ನೀರು ಬರ್ತಾ ಇದೆ.
ಎಸ್ ಹೌದು.
ಇವಾಗ ನೀರು ಬರ್ತಾ ಇದೆ.
ಎಷ್ಟು ಲೋಟ ಆಯ್ತು ಲೆಕ್ಕ ಹಾಕಬೇಕು ಒಬ್ಬನ?
ಒಂದು ಹಾಕಿ
ಆಯ್ತಾ,
ಅನ್ನ ಮಾಡೋ ವಿಧಾನ. ಎಸ್ ಮನು, ಏನೇನು ಆಗ್ತಾ ಇದೆಯಪ್ಪ ಹೇಳು. ಹಾಗೆ
ಎರಡು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕೋಣ.
ಅದನ್ನು ಕರೆಕ್ಟಾಗಿ ಹಾಕಿ ನೀರನ್ನ, ಒಂದು ಸ್ವಲ್ಪ ಮಿಸ್ ಗೀಸ್ ಆಯಿತು ಅಂತಂದರೆ.
ಅಷ್ಟೇ.
ಎಸ್, ಈಗ ಆನಿಯನ್ನು ಒಂದು ಕಲರ್ಗೆ ಬಂತು, ಆ ತಿಳಿ ಈಗ ಗೋಲ್ಡ್ ಕಲರಿಗೆ ಬಂದಿದೆ.
ಇದು ಹಚ್ಬೇಕು.
ಈಗ ಗ್ಯಾಸನ್ನು ಅಲ್ಲೆದನ್ನು ಕೂಡ ಹಚ್ಚಬೇಕು. ಎಸ್, ಈಗ ನೋಡಿ ಪುದೀನ ಸೊಪ್ಪನ್ನು ಫಸ್ಟ್ ಹಾಕ್ಕೊತಾ ಇದ್ದೀವಿ.
ಇಲ್ಲ, ಫಸ್ಟ್ ಇದು ಹಾಕೋಣ ಪುದೀನ.
ಪುದೀನ ಸೊಪ್ಪೇನಕ್ಕೆ ಸೊಮ್ಮೆ ಹಾಕ್ಕೊಳ್ಳೋದು ಅಂತಂದರೆ ರುಚಿಗೆ ಪುದೀನ ಸೊಪ್ಪು ಅನ್ನೋದು ಒಂಥರ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಅಲ್ವಾ, ಬಹಳ ಒಳ್ಳೆಯದು.
ಹ್ಮ್ ಅದು ಹೆಲ್ತ್ ಹೆಲ್ತ್ಗೂ ಕೂಡ.
ನೋಡ್ಬೋದು ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ಆಹಾ, ಈಗಲೇ ಇನ್ನೂ ಏನೂ ಇಲ್ಲ, ಈಗಲೇ ನೋಡಿ ಏನು ಚೆನ್ನಾಗಿ ಕಾಣಿಸ್ತಾ ಇದೆ.
ಸ್ಮೆಲ್ ಸ್ಮೆಲ್ ಹೆಂಗಿದೆ?
ಆ ಸ್ಮೆಲ್ ಘಮ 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 ಅಂತ ಇದೆ.
ಹ್ಮ್
ಎಸ್, ಇನ್ನು ಏನೂ ಹಾಕಿಲ್ಲ ವೀಕ್ಷಕರೇ, ನಾವು ಹಾಕಿರೋದೇ ಈರುಳ್ಳಿ, ಸ್ವಲ್ಪ ಪುದೀನ.
ಹ್ಮ್ ಇದು ಉಪ್ಪ, ನೀವು ಉಪ್ಪು ಹಾಕಲ್ವಾ ಅನ್ನಕ್ಕೆ? ಉಪ್ಪ
ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀವಿ, ನೀವೇ ಹಾಕ್ಬಿಡ್ರಿ ಗೌಡ್ರಿ. ಆಮೇಲೆ ಅವನು ಜಾಸ್ತಿ ಹಾಕೋದು ಕಮ್ಮಿ ಹಾಕೋದು ಯಾಕೆ? ರುಚಿ ಒಬ್ರ ಕೈಲಿರ್ಬೇಕು ಅಂತೀರಿ, ಏನಂತೀರ ವೀಕ್ಷಕರೇ? ಹಾಂ, ರುಚಿ ಒಬ್ರ ಕೈಲಿದ್ದಾಗ ಬಹಳ ಅದ್ಭುತವಾಗಿ ಟೇಸ್ಟ್ ಬರುತ್ತೆ ಅಂದರೆ ತಪ್ಪಾಗೋದಿಲ್ಲ. ಎಸ್, ಈಗ ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾವು ನೆಕ್ಸ್ಟು ಇದನ್ನ ಹಾಕ್ತೇವೆ.
ಇದು ಅದೇ ತಗೊಳ್ಳಿ.
ಯಾವುದು ವೀಕ್ಷಕರೇ, ನಾವು ಮಾಡ್ತಾ ಇರೋದು ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಬೇಕು. ಯಾಕೆ ಕಾರಣ ಇಷ್ಟೇ, ಫುಲ್ ಅರಿಲಿಲ್ಲ ನಮ್ಮ ಗೌಡ್ರು, ಅದು ತಪ್ಪು ಮಾಡಿಬಿಟ್ರು ಅವರು. ತಪ್ಪು ಮಾಡಬೇಡಿ, ಫುಲ್ ಅರಿಬೇಕು.
ಏ ಇಲ್ಲ ಇಲ್ಲ, ಸೈಡಲ್ಲಿ ಸೈಡಲ್ಲಿ ಬಿಡು.
ಎಸ್ ನೋಡಿ, ರುಚಿಕರಕ್ಕೆ ತಕ್ಕಂತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಆಕ್ಚುಲಾಗಿ. ನೋಡ್ತಾ ನೋಡ್ತಾ ಇರ್ಬೋದು ಆ ಕೈ ಅದು ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಆಗಿರೋದ್ರಿಂದ
ಕೈಯೆಲ್ಲ ಕಂಡ್ರೆ ಇದು ತೊಲೆ ತೊಲೆ ಯಾವ್ದು ಏನ್ ಹೇಳ್ತಾರಲ್ಲ.
ಏ ಇದು ತಗೊಳ್ಳಲ್ಲ ಹಾಕೊಂಡ್ರು ತೊಲೆ ತೊಲೆ ಅಂತ.
ತೋಲಲ್ಲ, ತೊಲೆ ತೊಲೆ.
ಅದನ್ನ ನೋಡಿ, ಅದನ್ನು ಫುಲ್ ಕಂಪ್ಲೀಟ್ ಮಾಡಲಿಲ್ಲ ನೀವು, ಅರ್ದು ಬರೆದು ಮುಗಿಸ್ಬಿಡ್ಬೇಕು.
ಇಲ್ಲ ಅಷ್ಟೇ.
ಮನೋ ಅದನ್ನ ಫುಲ್ ಅರಿಯಪ್ಪ, ಸರಿ
ನಿಮ್ಮ ಒತ್ತಾಯದ ಮೇಲೆ ಫುಲ್
ಫುಲ್ಲು ಅರ್ದು ಬಿಡಬೇಕು ಹಂಗೆ. ಅದು ಅಚ್ಚಲಿ ಯಾಕೆ ಅಂತಂದ್ರೆ ಕಾರಣ ಇಷ್ಟೇ, ಕಾಣಿಸುತ್ತೆ ಫುಲ್ ಅರ್ದ್ರೆ. ಏನಂತೀರಿ ವೀಕ್ಷಕರೇ, ಅಪಾರ್ಥ ಮಾಡ್ಕೊಬಿಡ್ರಪ್ಪ. ನೋಡಿದ್ರಾ? ನೋಡಿ ಅಲ್ಲಿ ಸುಮ್ಮನೆ ನೋಡಿ, ಅನುಭವದ ಮಾತಂತ ಇದಕ್ಕೆ ನಾನು ಹೇಳೋದು. ಹ್ಮ್
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಹಾಕಿದ್ರೇನೆ ಟೇಸ್ಟು.
ಎಸ್, ಒಂದ್ ಡೈಲಾಗ್ ಬಿಡಿಗಳ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದ್ ಹಾಕಿದ್ರೇನೆ ಮಸ್ತ್ ಟೇಸ್ಟು.
ಹೆಂಗಿದೆ ಪ್ರಾಪ್ತ? ಅದು ಹಾಕಿದ್ರೇನೆ ಟೇಸ್ಟು. ಹಾ,
ನೋಡಿದ್ರಾ? ಅಲ್ಲಿ ನೋಡಿ, ಅಲ್ಲಿ ಪಾ ದೇವ್ರೆ, ಹಾಕ್ಬಿಡ್ರಿ ಹಾಕ್ಬಿಡ್ರಿ, ನಿಮ್ ಕೈಯಾರೇನೆ ಎಲ್ಲ ನಿಮ್ದೇ ಇವತ್ತು.
ಹಾಕ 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 ಹಾಕ.
ಅದನ್ನು ಹಂಗೆ ಹರಿದ್ ಬಿಡಪ್ಪ. ನೋಡಿದ್ರಾ ಎಷ್ಟಿದೆ ನೋಡಿ ವೀಕ್ಷಕರೇ, ನೋಡಿ ನೋಡಿದ್ರ ಏನು ಬಿಡಬಾರ್ದು. ನನ್ನ ಮಗಂದು ಬ್ಯಾಚುಲರ್ಸ್ ಹುಡುಗರುಗಳಂತೂ ಏನೇನು ಬಿಡಬೇಡ್ರಿ. ಆಮೇಲೆ ನಾವು ನೀಟು ಅಂತ ನೋಡೋದಕ್ಕೆ ಹೋಗ್ಬಿಟ್ರೆ ನೋಡಿ ಅರ್ಧ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ವೇಸ್ಟ್ ಆಗ್ಬಿಡ್ತದೆ ಅಲ್ವರಾ? ಎಸ್, ಅದು ಹೆಣ್ಮಕ್ಳಿಗೆ ಮಾತ್ರ ಸರಿ ನೀಟು, ಗಂಡು ಮಕ್ಳು ಏನ್ರಿ ಸ್ವಾಮಿ, ಹಾ ಏನಂತೀರಿ? ಗಂಡು ಮಕ್ಳು ಅಪ್ರೂಪಕ್ಕೆ ಮಾಡ್ಕೊಂತ ಇರ್ತೀವಿ, ತಿಂತಾ ಇರ್ತೀವಿ ಅಷ್ಟೇ.
ನೀಟಾಗಿ ಫ್ರೈ ಮಾಡ್ಕೋಬೇಕು.
ಹಾ
ಟೇಸ್ಟ್ ಹೆಂಗ್ ಸ್ಮೆಲ್ ಹೆಂಗ್ ಬರ್ತೈತೆ ಹೇಳ್ಕೋಬೇಕು.
ಹೇಳ್ತಾ ಇರ್ಬೇಕು, ಘಮ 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 ಘಮ. ಆಹಾ ನೋಡಿ, ಆ ಉರಿತಾ ಇರೋದೇನೆ, ಆಹಾ ಆ ಗೋಲ್ಡ್ ಕಲರಿಗೆ ತಿರ್ಕೊಂಡಿರೋದು ನೋಡ್ಬೋದು ನೀವು ನೋಡಿ. ಆ ಹೆಂಗೆ
ಇದನ್ನ ಈ ಗೋಲ್ಡ್ ಕಲರ್ ಬರುತ್ತಲ್ಲ ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು.
ಹ್ಮ್ ನೋಡಿ ಅಪ್ಪ ದೇವ್ರೆ, ಇಷ್ಟಿಷ್ಟೊಂದು ವೇಸ್ಟು.
ಹಾ, ಆಮೇಲೆ ಫುಲ್ ಬ್ಲಾಕ್ ಮಾಡಬಾರ್ದು, ಟೇಸ್ಟ್ ಹೋಗ್ಬಿಡುತ್ತೆ.
ಹ್ಮ್ ಓಕೆ, ನೋಡಿದ್ರ ವೀಕ್ಷಕರೇ, ಎಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ವೇಸ್ಟ್ ಆಗ್ತಾ ಇತ್ತು. ನಾವು ಇವತ್ತು ಆ ಒಂದು ವೇಸ್ಟ್ ಆಗೋದನ್ನ ತಡೆಯುವಂಥ ಕೆಲಸ ಮಾಡಿದ್ವಿ. ಅದಕ್ಕೆಲ್ಲರನ್ನೂ ಶ್ಲಾಘಿಸ್ಬೇಕು ಅಂತ ಕೇಳ್ಕೊಂತೀನಿ ನಾನು. ಎಸ್, ಇನ್ನೂ ಇದೆ ಆಕ್ಚುಲಿ, ನಮ್ಗೆ ಬೇಡ, ಸಾಕು ಸಾಕು.
ಇಲ್ಲ ಇಲ್ಲ,
ಅವನ್ನ ನಮ್ಮ ತಮ್ಮ.
ಹಿಂಗೆ ಗೋಲ್ಡ್ ಕಲರ್ ಬಂದ ತಕ್ಷಣ, ಗೋಲ್ಡ್ ಕಲರ್ ಬಂತಾ ಬಂದ ತಕ್ಷಣ ಅದು ಕೆಳಗಡೆ
ಎಸ್, ಈಗ ಪ್ಯೂರ್ಲಿ ಗೋಲ್ಡ್ ಕಲರ್ ಬಂದಿದೆ ವೀಕ್ಷಕರೇ, ಅಚ್ಚಲಾಗಿ ಗೋಲ್ಡ್ ಕಲರ್ ಬಂದಿದೆ. ಈಗ ಟೊಮೆಟೊ ಹಾಕೋಬೇಕು ಅಂತ ಹೇಳಿದ್ರು ನೋಡಿ.
ಟೊಮೊಟೊ ಹಾಕೋದು. ಟೊಮೊಟೊ ಹಾಕೊಂಡ್ಮೇಲೆ ಒಂದು ಟ್ವಿಸ್ಟ್ ಇದೆ ನಿಮ್ಗೆ ಹೇಳ್ತೀನಿ, ಅದೊಂದು ಫುಡ್ ಮಾಡೋದು ಒಂದು ಸೀಕ್ರೆಟ್.
ಹಾಂ ಓಕೆ
ಟೊಮೊಟೊ ಹಾಕಿದ ತಕ್ಷಣ ಏನ್ ಮಾಡ್ಬೇಕು ಅಂತ ತುಂಬಾ ಜನ ಭಟ್ರುಗಳಿಗೆ ಗೊತ್ತಿರುತ್ತೆ, ಅದು ನಾರ್ಮಲ್ ಆಗಿ ಮಾಡೋರ್ಗೆ ಏನಂದ್ರೆ ಏನೂ ಗೊತ್ತಿರಲ್ಲ.
ಹಾಂ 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 ಓಕೆ,
ಆ ಒಂದು ಸೀಕ್ರೆಟ್ ಅನ್ನು ಇವತ್ತು ನಾನು ನಿಮ್ಗೆ ರಿವೀಲ್ ಮಾಡ್ತಾ ಇದ್ದೀನಿ.
ರಿವೀಲ್ ಮಾಡ್ತಾ ಇದ್ದೇವೆ, ಮಾಡ್ಕೊಂತ ಇರಿ, ತಿಂತಾ ಇರಿ ಗೌಡ್ರೆ.
ಅಷ್ಟೇ.
ರಿವಿಲ್, ಸೀಕ್ರೆಟ್ ರಿವೀಲ್ ಮಾಡ್ಬಿಡ್ವಿ ಈಗ.
ಬ್ಯಾಚುಲರ್ಸ್ಗಳು
ಹ್ಮ್
ಚಿಕನ್ ಮಾಡಿದ್ರೆ ಹಿಂಗ್ ಮಾಡ್ಬೇಕು ಅಂತ ಸೀಕ್ರೆಟ್ ಏನಪ್ಪ ರಿವೀಲ್ ಅಂದ್ರೆ,
ಎಸ್ ಹ್ಮ್
ನೋಡಿ ನೀರಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಒಳಗಡೆ ಹಾಕಬೇಕು. ಅದೆಲ್ಲ ಸೀಕ್ರೆಟ್, ಇನ್ನೊಂದು ಹೇಳ್ತೀನಿ ನೋಡಿ. ಇಷ್ಟಾದ್ಮೇಲೆ ನೋಡಿ ನೋಡಿ ಇದು ಇಂಪಾರ್ಟೆಂಟ್. ಈಗ ಹಿಂಗಾಯ್ತು, ಹಿಂಗಾದಾಗ ಏನಾಯ್ತು, ಎಲ್ಲ ಡ್ರೈ ಡ್ರೈ ತರ ಇರುತ್ತೆ ನಿಮ್ಗೆ.
ಗೌಡ್ರೆ ಓಕೆ
ಈಗ ಸೀಕ್ರೆಟ್ ರಿವೀಲ್ ಏನಪ್ಪಾ ಅಂದ್ರೆ, ಈ ಡ್ರೈ ತರ ಇರೋದು ಸ್ವಲ್ಪ ನೀರಂಗ ಹಾಕ್ಬೇಕಾದ್ರೆ ಉಪ್ಪು ಹಾಕ್ಬೇಕು.
ಹ್ಮ್ ಹ್ಮ್ ನಾವು ಓ ಸಾಲ್ಟ್ ಹಾಕ್ಬೇಕು.
ಹ್ಮ್ ಅವಾಗ ಏನಾಗುತ್ತೆ ನಿಮ್ಗೆ, ಟೊಮೊಟೊ ನೀರ್ ಬಿಡುತ್ತೆ, ಆಯ್ತಾ?
ಹ್ಮ್ ಸಾಲ್ಟಿಗೆ ನೀರು ಬಿಡುತ್ತೆ.
ಟೊಮೊ ಸಾಲ್ಟ್ಗೆ ಟೊಮೊಟೊ ನೀರ್ ಬಿಡುತ್ತೆ. ಈ ಟೈಮಲ್ಲಿ ನೀವು ಉಪ್ಪು ಹಾಕಬೇಕು.
ಓಕೆ, ಸಾಲ್ಟ್ ಹಾಕೋಬೇಕು.
ಹಾ ಉಪ್ಪು ಹಾಕಬೇಕು. ಹಾಕಬಿಟ್ಟು ಹಾಕಿ ಬೇಗ ಮೂರು ಸಲ ಹಾಕ್ಬೇಕು. ನೋಡಿ ನೀರ್ ಬಿಡಕ್ ಸ್ಟಾರ್ಟ್ ಆಗುತ್ತೆ. ಅದು ನೀರ್ ಬಿಡ್ತಾ ಬಿಡ್ತಾ ಫ್ರೈ ಆಗುತ್ತೆ. ಉಪ್ಪು ಹಾಕಿಲ್ಲ ಅಂದ್ರೆ ಡ್ರೈ ತರ ಆಗ್ಬಿಡುತ್ತೆ ನಿಮ್ಗೆ.
ಹ್ಮ್
ಡ್ರೈ ತರ ಆಗ್ಬಿಡುತ್ತೆ, ಸರಿಯಾಗಿ ಫ್ರೈ ಆಗಲ್ಲ.
ಓಕೆ ಎಸ್, ಈಗ ಮಿಕ್ಸಿಂಗ್ ಅಂದರೆ ಇದು ಪರ್ಫೆಕ್ಟ್ ಮಿಕ್ಸಿಂಗು. Because ಅವ್ರಿಗೆ ನಮ್ಮ ಸ್ನೇಹಿತರು ನಮ್ಮ ಗೌಡ್ರಿಗೆ ಏನಪ್ಪ ಅಂತಂದರೆ ಹಿಡ್ಕೊಳ್ಳೋಕ್ಕೆ ಬಟ್ಟೆ ಬೇಕು, ಅದು ಒಳ್ಳೆ ಬಟ್ಟೆ ಇರಬೇಕು, ಶುದ್ಧವಾಗಿರಬೇಕು ಅಂತ ಬಟ್ಟೆ.
ಯಾವ್ದು ಯಾವ್ದು ತಕೊಂಡ್ಬಂದ್ಬಿಟ್ಟು
ಏ ಇಲ್ಲ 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 ಸುಮ್ಮನೆ ಇಲ್ಲ ಇಲ್ಲ, ನಾನೇ ತೊಳೆದಿದ್ದು ಬಟ್ಟೆ.
ತೊಳೆದಿರೋದ
ಯಾಕೆ ಗೊತ್ತಾ, ಅದು ತೇವ ಇದ್ರೇನೆ ಚಂದ, ಅದು ಒಣ ಬಟ್ಟೆ ಸುಟ್ಟುಬಿಡುತ್ತೆ.
ನೋಡು. ಕೆಳಗಡೆ ನಿಮ್ಗೆ ಅವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಾಗ ಇಳ್ಕೊಳ್ತಾ ಇತ್ತು.
ಹ್ಞೂ ಹಾಂ
ಈಗ ಟೊಮೊಟೊ ಹಾಕ್ಬಿಟ್ಟು ಉಪ್ಪು ಹಾಕಿದ್ಮೇಲೆ ಅದೆಲ್ಲ ಬಿಟ್ಟೋಯ್ತು.
ನೋಡಿ, ಅದೆಲ್ಲ ಬಿಟ್ಟು ಹೆಂಗೆ ಅದೊಂಥರ ಫೀಲೇ ಬೇರೆ ಆಯಿತು.
ಹ್ಮ್ ಅಲ್ವಾ?
ಹ್ಞೂ ಎಸ್
ಅದಕ್ಕೆ ಉಪ್ಪು ಹಾಕ್ಬಿಟ್ರೆ ನೀರ್ ಬಿಟ್ಕೊಳ್ಳುತ್ತೆ.
ಹ್ಞೂ
ಅದರಲ್ಲಿ ಸ್ವಲ್ಪ ಫ್ರೈ ಆಗ್ಬೇಕು ಟೊಮೊಟೊ ಎಲ್ಲ.
ಹ್ಞೂ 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 ಎಸ್, ಇದಾದ್ಮೇಲೆ ಏನಾಗ್ತೀರಿ?
ಇದಾದ್ಮೇಲೆ ನಾವು ಡೈರೆಕ್ಟಾಗಿ ಚಿಕನ್ ಹಾಕಬಿಟ್ಟು ಮಿಕ್ಸ್ ಮಾಡ್ಕೊಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಹ್ಞೂ ಮಿಕ್ಸ್ ಮಾಡ್ಕೋಬೇಕು. ಹ್ಞೂ
ಸ್ವಲ್ಪ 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 ನೀರು ಹಾಕೊಂಡು ಫ್ರೈ ಮಾಡ್ಕೋಬೇಕು.
ಹಾಂ, ಈಗ ಕಾಯಿ ತುರಿ ಹಂಗೆ ಉರಿ ಉರಿ ಹಂಗೆ ತುರ್ಕೊಂಡಿದ್ದೀರಿ, ಅದನ್ನೇನು ಮಾಡ್ತೀರಿ ತಾವು ಈಗ?
ನೆಕ್ಸ್ಟ್ ನೆಕ್ಸ್ಟ್ ಮಾಡುವಾಗ ಹ್ಮ್ ಕಾಯಿ ತುರಿನ ಆಕ್ಚುಲಿ ಕಾಯಿ ತುರಿನ ನಿಮಗೆ ಮಸಾಲೆ ಹಾಕುವಾಗ ಜೊತೆಲಿ ಹಾಕ್ಬಿಡೋಣ, ಅದು ಹೇಳ್ತೇನೆ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಈಗ ಬೇಕಾದ್ರೆ ಹಾಕ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಈಗ ಹಾಕಿ, ಯಾಕೆಂದ್ರೆ ಈಗ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಫ್ರೈ ಆಗುತ್ತೆ.
ಹ್ಞೂ ಮತ್ತೆ ಹಾಕ್ಬಿಡಿ ಈಗಲೇ.
ಹಾಕ ಸ್ವಲ್ಪ ಇದು ಫ್ರೈ ಆಗಲಿ, ಟೊಮೊಟೊ ಫ್ರೈ ಆಗಲಿ.
ಓಕೆ,
ಯಾಕಂದ್ರೆ ಎಲ್ಲಾನು ಒಂದೇ ಸಲ ಹಾಕ್ಬಿಟ್ರೆ ಅದು ನಿಮಗೆ ನೋಡಿ ಈಗ ಹೆಂಗೆ ಟೇಸ್ಟ್ ಫೀಲ್ ಬರ್ತದೆ, ಆ ಟೇಸ್ಟ್ ಫೀಲ್ ಬರಲ್ಲ ಆಮೇಲೆ.
ಹೌದು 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 ಹೌದು
ಹೆಂಗೆ ಹೋಟ್ಲ್ಗಳಲ್ಲಿ ಹೆಂಗ್ ಮಾಡ್ತಾರೆ ಆ ಟೇಸ್ಟ್ ಬರ್ತದೆ ನಿಮ್ಗೆ, ಸ್ಮೆಲ್ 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 ಬರ್ತದೆ.
ಹೌದು. ಆ ಆ ಸ್ಮೆಲ್ಲಿಂಗ್ ಸ್ಮೆಲ್ಲಿಂಗ್ ಹಂಗಿದೆ, ಘಮ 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 ಅಂತ ಇರಬೇಕು. ಏನಂತೀರಿ ವೀಕ್ಷಕರೇ?
ಹ್ಮ್
ಆ್ಯಕ್ಚುಲಾಗಿ ಈಗ ನಾವು ಮಾಡೋದಕ್ಕೆ ಹೊರಟಿರೋದು ಏನು ಅಂತ ಗೌಡ್ರೆ,
ಚಿಕನ್ ಮಸಾಲೆ.
ಚಿಕನ್ ಮಸಾಲ. ಮಾಡ್ತಾ ಇರಿ, ತಿಂತಾ ಇರಿ. ಟೇಸ್ಟಿಗೆ ಇನ್ನೊಂದು ಹೆಸರು ಕಾಯಿ ತುರಿ. ಈ ಕಲ್ಪವೃಕ್ಷದಿಂದ ಒಂದು ಕಾಯಿನ ತಗೊಂಡು ಚೆನ್ನಾಗಿ ತುರ್ಕೊಂಡು ಹಾಕಿದಾಗ ಆಹಾ, ಏನಂತೀರಿ ಟೇಸ್ಟು ನೋಡಿ. ಎಸ್, ಕಾಯಿ ತುರಿನ ನಾವು ಹಾಕೊಂಬಿಟ್ವಿ. ಹ್ಞೂ ನೋಡೋದ್ರ ವೀಕ್ಷಕರೇ, ಎಲ್ರೂ ಮಿಕ್ಸಿಗೆ ಹಾಕ್ಕೊಂತಾರೆ.
ನೀರೆಲ್ಲ
ಮಿಕ್ಸಿಗೆ ಹಾಕ್ಕೊಂಡಾಗ ಆ ಫೀಲ್ ಸಿಗಲ್ಲ ನಿಮಗೆ. ಕಾಯಿ ತುರಿ ಸಿಗ್ತಾ ಇರ್ಬೇಕ್ರಿ ಬಾಯಿಗೆ, ಅದೊಂಥರ ಫೀಲೇ ಬೇರೆ ಇರುತ್ತೆ. ಏನಂತೀರಿ ವೀಕ್ಷಕರೇ? ಎಸ್, ಈಗ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀವಿ, ಯಾಕೆಂದರೆ ಡ್ರೈ ಆಗಬಾರ್ದಲ್ವಾ, ಹಾಗಾಗಿ. ಎಸ್, ನೋಡ್ಬೋದು ನೀವು ಆ ಆ ಕಲ್ಲರ್ ನೋಡ್ರಿ, ಆ ಫೀಲ್ ನೋಡ್ರಿ. ಈಗ ವೀಕ್ಷಕರೇ, ನಮ್ಮ ಶಿವಲಿಂಗೇಗೌಡರು ಅವರ ಕೈಯ ಹಸ್ತರೇಖೆಯಿಂದ ಚಿಕನ್ನನ್ನು ತೊಳೆದು ರೆಡಿ ಮಾಡಿರ್ತಕ್ಕಂಥ ಚಿಕನ್ನ ನಾವು ಈಗ ಹಾಕ್ತಾ ಇದ್ದೇವೆ. ನೋಡ್ತಾ ಇದ್ದೀರಿ ತಾವು ಕೂಡ. ಎಸ್, ನೋಡಿ ಎಲ್ಲ ಚಿಕನ್ ಹಿಂಗೈತೆ ಅಂದರೆ
ಇನ್ನೊಂದ್ಸರಿ ತಿನ್ಬೇಕು,
ಇನ್ನೊಂದ್ಸರಿ ನೀವು ತಿನ್ಬೇಕು ಆ್ಯಕ್ಚುಲಿ, ಆ ರೀತಿ ಫೀಲ್ ಆಗ್ಬೇಕು ನಮಗೆ.
ಆ ರೀತಿ ಫೀಲ್ ಆಗಬೇಕು.
ಹ್ಞೂ ನೋಡಿದ್ರಾ? ಎಸ್ ವೀಕ್ಷಕರೇ, ಈಗೇನು ನೀವು ನೋಡ್ತಾ ಇದ್ದೀರಿ, ಈಗ ಮಸಾಲೆ ಹಾಕ್ಕೊತಾ ಇದ್ದೀವಿ ಅಲ್ರಪ್ಪ.
ಇದೆ. ಹ್ಮ್ ಹ್ಮ್
ನೀವು ಈಗ ನೋಡಿ, ಎಲ್ಲ ಹೆಣ್ಮಕ್ಳೆಲ್ಲ ಹಂಗೆ ಹಾಕ್ಕಂತಾರೆ ಹಿಂಗೆ ಹಾಕ್ಕಂತಾರೆ ಅಂತ ಕೇಳ್ಬೋದು.
ಹ್ಮ್
ಇದನ್ನು ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ ನೀವು ಹೆಂಗಿರುತ್ತೆ ಅಂತನ.
ಹೌದೌದು. ಬ್ಯಾಚುಲರ್ಸ್ ಚಿಕನ್ ಮಾಡ್ಕೊಂಡ್ರೆ ಫಸ್ಟ್ ಕ್ಲಾಸ್ ಆಗಿರುತ್ತೆ.
ಎಸ್, ಹ್ಞೂ ಎಸ್, ಈಗ ಏನೇನು ಹಾಕಬೇಕು ಅನ್ನೋದನ್ನು ನಮ್ಮ ಗೌಡ್ರು ಪ್ರತಿ ಒಂದನ್ನು ತೋರಿಸ್ತಾರೆ.
ಅದನ್ನು ನೆಕ್ಸ್ಟ್ ಇವಾಗ ತೋರಿಸ್ತಾ ಇದೀವಿ ನಾವು.
ಎಸ್, ಈಗ ಹ್ಞೂ ಎಷ್ಟು ಹಾಕ್ಕೋಬೇಕು ಗೌಡ್ರೆ?
ನೋಡಿ ಚಿಲ್ಲಿ ಪೌಡ್ರು, ಚಿಲ್ಲಿ ಪೌಡ್ರ್ ನೋಡಿ, ಇದು ಒಂದು ಲೆಕ್ಕಾಚಾರ ಇದೆ, ಸುಮ್ ಸುಮ್ಮನೆ ಸುರಿದ್ಬಿಡೋದಲ್ಲ.
ಹ್ಞೂ
ಈಗ ನಾವು ಒಂದು ಇಷ್ಟು ಪಾತ್ರೆಗೆ ಇಷ್ಟು ಚಿಲ್ಲಿ ಪೌಡರ್ ಹಾಕ್ಬೇಕು ಅಂತ ಒಂದು ನಮ್ಗೊಂದು ಸೆನ್ಸ್ ಹೇಳ್ತಾ ಇರುತ್ತೆ.
ಹ್ಞೂ ಈಗ ಒಂದು ಕೆ ಜಿ ಚಿಕನ್ನು, ಒಂದು ಕೆ ಜಿ ಚಿಕನ್ ಅಲ್ವಾ?
ಹಾ ಹಾ
ಒಂದು ಕೆ ಜಿ ಚಿಕನ್ಗೆ ಎಷ್ಟು ಹಾಕಿದ್ರಿ, ಏನು ಎತ್ತ
ಅಲ್ಲಿ ಕೆಳಗಡೆ ಏನಾರ ಇರುತ್ತೆ, ಇದು ಮಾಡ್ಕೋಬೇಕು, ಕಸ ಎಲ್ಲ ಹಾಕ್ತಾ ಇರುತ್ತೆ.
ಇಲ್ಲ ಹೊಡೆದಿದ್ವಿ.
ಹಾ, ಈಗ ಒಂದು ಕೆ ಚಿಕನ್ ಅಂತಲ್ಲ, ನಾವು ಚಿಕನ್ ನೋಡಬಾರ್ದು.
ಹ್ಞೂ
ಟೋಟಲ್ ಪಾತ್ರೆಲಿ ಈ ಸೇರು ಆಗಿರ್ಬೋದು, ಮಸಾಲೆ ಆಗಿರ್ಬೋದು, ಚಿಕನ್ ಇದೆಲ್ಲ ಸೇರಿ ನಮ್ಗೆ ನೋಡಿದ ತಕ್ಷಣ ಏ ಇಲ್ಲಿ ಇಷ್ಟು ಖಾರದ ಪುಡಿ ಹಾಕಿದ್ರೆ ಇಷ್ಟಿಷ್ಟಕ್ಕೆ ಇದ ಸ್ಪ್ರೆಡ್ ಆಗ್ತಾ ಇದೆ, ಟೋಟಲ್ ಇಷ್ಟು ಹಾಕಿದ್ರೆ ಇಷ್ಟಕ್ಕೆಲ್ಲ ಓಕೆ ಒಂದು ಖಾರ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಆದ್ರೆ ನಾವು ಅದಕ್ಕಿಂತ ಒಂದೂವರೆ ಪಾಯಿಂಟ್ ಹಾಕಬೇಕು.
ಹ್ಞೂ
ಅಂದ್ರೆ ಇಲ್ಲಿ ಏನು ಈಗ ಇದು ಒಂದು ಅನ್ಕೊಳ್ಳಿ ಪಾತ್ರೆ, ಇಲ್ಲೇನು ಇಲ್ಲಿ ಗಂಟ ಮಸಾಲೆ ಇದೆ, ಇದು ಒಂದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಾವು ಒನ್ ಪಾಯಿಂಟ್ ಫೈವ್ ಹಾಕಬೇಕು ಯಾವತ್ತು ಮಸಾಲೆನ.
ಹ್ಞೂ
ಚಿಲ್ಲಿ ಪೌಡರ್ ಅಷ್ಟೇ ಒನ್ ಪಾಯಿಂಟ್ ಫೈವ್ ಹಾಕಬೇಕು, ಆಯ್ತಾ?
ಹ್ಞೂ
ಅವಾಗ ಟೇಸ್ಟ್ ನಿಮಗೆ
ಚಿಲ್ಲಿ ಪೌಡ್ರ್ ಬೀಳ್ತಾ ಇಲ್ಲ ಆಕ್ಚುಲಿ. ಹಾಂ, ಈಗ ಬೀಳ್ತಾ ಇದೆ.
ಕರೆಕ್ಟ್ ನೀರು
ಆಯ್ತಾ? ಇವಾಗ ಚಿಲ್ಲಿ ಪೌಡರ್ ಅಷ್ಟು ಸಾಕು.
ಒರೆಸ್ಬಿಟ್ಟು.
ನೆಕ್ಸ್ಟ್ ನೋಡಿ,
ಹಾಂ,
ಬ್ಲ್ಯಾಕ್ ಪೌಡ್ರು ಇದು ಇದೇ ತಂದಿಲ್ವಲ್ಲ
ಏನು
ಪುದೀನದ ಇದು
ಪುದೀನ ಎಲ್ಲ ತಗೊಂಬಂದಿದ್ವಲ್ಲ,
ಪುದೀನ ಅಲ್ಲ, ಆ, ಇದು ಕಣ ಧನಿಯಾ, ಧನಿಯಾ ಪುಡಿ ಇಲ್ಲ, ಚಿಕನ್ ಪೌಡರ್ ಎರಡು.
ಧನಿಯಾ ಪೌಡ್ರು ತಗೊಂಬಂದಿದ್ದೀನಿ. ಇಲ್ಲ ಇಲ್ಲ ತಗೊಂಬಂದಿದ್ದೀನಿ.
ಹ್ಮ್ ಈಗ ಇದು ಚಿಕನ್ ಮಸಾಲ, ಇದು ಅಷ್ಟೇ.
ಈಗ ಚಿಕನ್ ಮಸಾಲ
ಇದೇನಿದೆ ಪಾತ್ರೆ ಒಂದು ಒಳಗಡೆ ಇರ್ತಕ್ಕಂಥದ್ದು, ಅದಕ್ಕಿಂತ ಎಕ್ಸ್ಟ್ರಾ ಒಂದು ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಹಾಕಬೇಕು.
ಹಾಕಿ ಹಾಕಿ, ಇನ್ನೊಂದು ಸ್ವಲ್ಪ ಹಾಕಿ.
ಇಲ್ಲ ಇಲ್ಲ ಇಲ್ಲ, ಅದು ಟೇಸ್ಟ್ಗೆ ಅಷ್ಟೇ ಬೇಕು, ಜಾಸ್ತಿ ಹಾಕಬಾರ್ದು.
ಹ್ಞೂ
ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕೋಣ.
ಹ್ಞೂ
Garam masala. Next black pepper powder. ಇದು ಬಹಳ ಆರೋಗ್ಯಕ್ಕೂ ಬಹಳ ಒಳ್ಳೆಯದು, ಇದು ಟೇಸ್ಟು ಕೂಡ ಬಹಳ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದು ಸ್ವಲ್ಪ ಒನ್ ಒಂದಿಷ್ಟು ಒನ್ ಹಾಕೋಣ, ಜಾಸ್ತಿ ಹಾಕಿದ್ರೆ ಖಾರ ಆಗ್ಬಿಡುತ್ತೆ.
ಜಾಸ್ತಿ ಹಾಕ್ಬಿಟ್ರಿ ಅನ್ನಿಸ್ತು. ಅಲ್ಲ, ಜಾಸ್ತಿ ಹಾಕ್ಬಿಟ್ರಿ ಅನ್ನಿಸ್ತು. ಹ್ಞೂ ಇರಲಿ.
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ ಹೆವಿ ಖಾರ ಆಗ್ಬಿಡುತ್ತೆ, ಆಯ್ತಾ? ಆಮೇಲೆ ಇದು ನೋಡಿ, ಗರ್ ಯಾಕೆ ಅವನು ಗರಂ ಮತ್ತೆ ಗರಂ ಮಸಾಲ ಕೊಡ್ತಾನೆ?
ಇಲ್ಲ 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 ಇಲ್ಲ, ಅದು ಅದು ಹಂಗೆ, ಹೌದು ಹಂಗೆ ಬರೋದು.
ಧನಿಯಾ ಪುಡಿ ಪೌಡರ್ ಗರಂ ಮಸಾಲ ಅಂತ ಹಾಕೋಣ.
ಧನಿಯಾ ಪೌಡ್ರು ಪೌಡ್ರೇನೆ ಅದು, ಧನಿಯಾ ಪೌಡ್ರೇನೆ.
ಹಾ, ಮತ್ತೆ ಇಲ್ಲೂ ಆವಾಗಲೇ ಹಾಕಿದ್ವಿ, ಯಾವ ರೀತಿ ನೋಡಿದ್ರೆ ಗರಂ ಮಸಾಲ.
ಇಲ್ಲ ಇಲ್ಲ ಇಲ್ಲ, ಗರಂ ಮಸಾಲ ಅದೇ ಬೇರೆ ಥರ ಇರುತ್ತೆ, ಇದೇ ಬೇರೆ ಥರ ಇರುತ್ತೆ.
ಹಾ,
ಇಲ್ಲ ಬಿಡಿ, ಪ್ಯೂರ್ಲಿ
ಏ ಇಲ್ಲ ಕಣ, ಇದು ಗರಂ ಮಸಾಲ.
no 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 no,
ಧನಿಯಾ ಪುಡಿ ಇದನ್ನೇ ಬೇರೆ ತರ ಬರುತ್ತೆ.
ಧನಿಯಾ ಪೌಡ್ರೆ ಅದು. ಓಕೆನಾ? ಎಸ್. ಈಗ ಧನಿಯಾ ಪೌಡ್ರು, ಧನಿಯಾ ಪೌಡ್ರು
ಈಗ ಧನಿಯಾ ಪುಡಿ ಆದ್ರೆ ಪಕ್ಕ ಹಾಕ್ಬೋದು. ಧನಿಯಾ ಪುಡಿಗೆ ಧನಿಯಾ ಪುಡಿ ಅಂತ ಬರಿಬೇಕಲ್ವ, ಗರಂ ಮಸಾಲ ಅಂತ ಬರ್ತದ್ರೆ
ಬರೀತಾರೆ.
ಆಯ್ತಾ? ಈಗ ನೀಟಾಗಿ ಕಲಸ್ಬಿಟ್ಟು ಬೇಯಕ್ ಬಿಡ್ಬೇಕು ಸ್ವಲ್ಪ ಹೊತ್ತು.
ಚೆನ್ನಾಗಿ ಬೇಯ್ದು ಬಿಡಲಿ.
ಹ್ಮ್ ಉಪ್ಪು ಖಾರ ನೋಡ್ಕೋಬೇಕು.
ಎಸ್, ಇದು ಬಹಳ ಮುಖ್ಯ ಆಗುತ್ತೆ ವೀಕ್ಷಕರೇ. ಹ್ಞೂ
ಎಸ್, ತಿಂತಾ ಇದ್ರೆ ಸ್ವರ್ಗ,
ಹ್ಞೂ
ಸ್ವರ್ಗಕ್ಕೆ ಮೂರೇ ಗೇಣು.
ಹ್ಞೂ ಈಗ ಇದನ್ನು ಒಂದು ಬೌಲ್ ಹಾಕ್ಬಿಟ್ಟು ಮುಚ್ಚಿಬಿಡಬೇಕು. ಸಾಕು, ಜಾಸ್ತಿ ನೀರು ಹಾಕ್ಬಿಡಿ.
ಹಾ, ನೀರೇನು ಗರಿ ಏನಾಗಿಲ್ಲ.
ನೀರೇನು ಹಾಕ್ಬಿಡಿ. ಹೌದಾ?
ಇಲ್ಲ, ನೀರು ಇನ್ನು ಸ್ವಲ್ಪ ಹಾಕೋದು.
ವೀಕ್ಷಕರೇ, ಈಗ ಬಹಳ ಮುಖ್ಯ ಅಂತಂದ್ರೆ, ಅಪ್ಪ ನೀರು ಒಯ್ದು ಬಿಟ್ರು ನಮ್ಮ ಗೌಡ್ರು ಟೇಸ್ಟ್ ಇಲ್ದಂಗೆ ಮಾಡ್ತಾರೆ.
ಏ ಇಲ್ಲ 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 ಇಲ್ಲ, ಅದೇನು ಬೇಯ್ಬೇಕಲ್ಲ.
ಅಯ್ಯಯ್ಯೋ, ಹಾ ಇರಲಿ. ಆ ಚಿಕನ್ ಅರ್ಧ ಬರ್ಧ ಮುಕ್ಕಾಲು ಭಾಗ ಬೆಂದು ಹೋಗಿದೆ. ಈಗ ಒಂದು ಕೊತ್ತಿಮೀರಿ ಸೊಪ್ಪು.
ಒಂದ್ ಒಂದ್ ಮೇಲ್ಗಡೆ ಒಂದು ಪಾತ್ರೆ ತಗೊಂಡ್ಬಿಡ ಇವನೇ ಮನ ಮುಚ್ಚಕ್ಕೆ ಮೇಲ್ಗಡೆ ಸ್ವಲ್ಪ
ಎಸ್ ವೀಕ್ಷಕರೇ, ಈಗ ನೋಡ್ಬೋದು ತಾವು.
ಅಲ್ಲ, ಪಾತ್ರೆನ ಪ್ಲೇಟಾ?
ಆಹಾ, ಅದನ್ನ ಅದನ್ನ ನೋಡ್ರಿ, ಆ ಕಲ್ಲರ್ ನೋಡ್ರಿ, ಆ ಕೊತ್ತಿಮೀರಿ ಸೊಪ್ಪು ಮೇಲೆ ಹಾಕ್ತಾ ಇದ್ರ ಅದ್ರ ಫೀಲ್ ನೋಡ್ರಿ.
ಪ್ಲೇಟ್ ಪ್ಲೇಟ್ ಮುಚ್ಚಕ್ಕೆ.
ಏನೇ ಹೇಳಿ ನೀವು ನೋಡಿ. ಎಸ್, ಹಾಕೊಂಬಿಡ್ರಿ ಕೊತ್ತಿಮೀರಿ ಸೊಪ್ಪು. ಎಸ್ ಸ್ನೇಹಿತರೆ, ಸಖತ್ತಾಗಿದೆ. ಅಂದರೆ ನಾವು ಯಾವುದನ್ನು ಮಿಕ್ಸಿ ಅನ್ನೋದನ್ನ ಯೂಸ್ ಮಾಡಿಲ್ಲ, ಹುರ್ಕೊಂಡಿರೋದು ಹಂಗೆ ಹಾಕಿರೋದು. ಹ್ಞೂ ಹ್ಞೂ ಮತ್ತೆ ಚಿಕನ್ ಜಾಸ್ತಿ ಬೇಯಿಸಿದ್ರೆ ಈ ಫೀಲ್ ಇರಲ್ಲ ರೀ. ಹೆಂಗಡ್ರೆ?
ಹ್ಮ್
ಹ್ಞೂ ಆಕ್ಚುಲಾಗಿ ಸೂಪರ್ ಆಗಿದೆ. ಪಕ್ಕಾರ ಮಂಡ್ಯ ನಾಟಿ ಸ್ಟೈಲು
ಹ್ಮ್.
ಸೂಪರ್ ಆಗಿದೆ. ಹ್ಞೂ ಎಸ್ ಸರ್, ಇದೇ ಥರ ಕಂಟೆಂಟಿಗೆ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.